ವಿವರಣೆಯು ತತ್ವಜ್ಞಾನ ಮತ್ತು ಆಧ್ಯಾತ್ಮದ ಭಾವನೆಗಳನ್ನು ಒಳಗೊಂಡಿದೆ. ಇದನ್ನು ಹಂತ ಹಂತವಾಗಿ ವಿವರಣೆ ಮಾಡೋಣ. ನೀವು ನಿಮ್ಮ ಯೋಚನೆಗಳನ್ನು "ನಾನು ಯಾರು, ನನಗೆ ಏನು ಬೇಕು" ಎಂಬ ಸಂದರ್ಭದಲ್ಲಿಲ್ಲದೆ, ಇಡೀ ಬ್ರಹ್ಮಾಂಡದ ಕಾಸ್ಮಾಸ್ ದೃಷ್ಟಿಯಿಂದ ನೋಡಿದರೆ, ಅವು ಎಷ್ಟು ಸಣ್ಣದಾಗಿ ಕಂಡುಬರುತ್ತವೆ ಎಂಬುದನ್ನು ಗಮನಿಸಬಹುದು. ಇದು ಬಹಳ ಅರ್ಥಪೂರ್ಣವಾದ ದೃಷ್ಟಿಕೋನ. ನೀವು ಹೇಳಿದಂತೆ, ನಮ್ಮ ಜೀವನದಲ್ಲಿ ನಾವು ಎದುರಿಸುವ ದೊಡ್ಡ ದೊಡ್ಡ ಸಮಸ್ಯೆಗಳು, ಉದ್ಯೋಗದ ತೊಂದರೆಗಳು, ಸಂಬಂಧಗಳ ಬಿಕ್ಕಟ್ಟು, ಅಥವಾ ನಮ್ಮ ಅಂತರಾಳದ ಪ್ರಶ್ನೆಗಳು, ಅವು ಆ ಕ್ಷಣದಲ್ಲಿ ಬಹು ದೊಡ್ಡದು, ಭಾರೀ ತೂಕದಂತೆ ಅನಿಸುತ್ತವೆ. ಆದರೆ, ಅದೇ ಸಮಸ್ಯೆಯನ್ನು ನಾವು ಒಂದು ವಿಶಾಲ ದೃಷ್ಟಿಯಿಂದ ನೋಡಿದಾಗ, ಈ ಭೂಮಿಯ ಮೇಲೆ ನಡೆಯುವ ಒಂದು ಸಣ್ಣ ಘಟನೆ, ಅಥವಾ 8 ಕೋಟಿ ವರ್ಷಗಳ ಕಾಲ ಹರಡಿರುವ ಬ್ರಹ್ಮಾಂಡದ ವೈಭವದ ಹಿನ್ನೆಲೆಯಲ್ಲಿ ಒಂದು ಕ್ಷಣದಷ್ಟು ಚಿಕ್ಕದು ಎಂದು ನೋಡಿದಾಗ, ಅದು ನಮ್ಮ ಮನಸ್ಸಿನಲ್ಲಿ ತುಸು ಶಾಂತಿ ನೀಡುತ್ತದೆ. ನಾವು ನಮ್ಮ ನೋವು, our suffering, ಅನ್ನು ರಿಲೇಟಿವೈಸ್ ಮಾಡುತ್ತೇವೆ. ಇದಕ್ಕೆ ಅರ್ಥ, ನಮ್ಮ ನೋವು ಅಸಲಿ ಅಲ್ಲ ಎನ್ನುವುದಲ್ಲ. ಆದರೆ ನಾವು ಅದನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಅನ್ನುವುದರ ಬಗ್ಗೆ ಪರ್ಸ್ಪೆಕ್ಟಿವ್ ಕೊಡುವ ಪ್ರಯತ್ನ. ಈ ದೃಷ್ಟಿಕೋನದಿಂದ ನೋಡುವುದು ಒಮ್ಮೊಮ್ಮೆ ನಮ್ಮನ್ನು ಭಾರದಿಂದ ದೂರ ಇಡಬಹುದು. ಕೆಲವೊಮ್ಮೆ ನಮ್ಮ ಆತ್ಮವಿಮರ್ಶೆಯ ಶಕ್ತಿಯನ್ನು ಹೆಚ್ಚಿಸಬಹುದು. ಇದೊಂದು ತತ್ತ್ವಚಿಂತನೆಯ ಅಭ್ಯಾಸ—ಅದಕ್ಕೆ ಕೆಲವರು "existential zooming out" ಎನ್ನುತ್ತಾರೆ. ಇದು, ನಿಮ್ಮ ಯೋಚನೆಗಳು ಬೇಡವೇ ಎಂಬುದಲ್ಲ, ಆದರೆ ಅವುಗಳಿಗಿಂತ ಇನ್ಯಾವುದೋ ದೊಡ್ಡ ದಾರಿಯಿದೆ ಎಂಬುದನ್ನು ತೋರಿಸುತ್ತದೆ. ಈ ಅರಿವು ತಲುಪಿದಾಗ, ಅಂದರೆ, ನನ್ನ ಯೋಚನೆಗಳು ಅಷ್ಟೊಂದು ಪ್ರಾಮುಖ್ಯತೆಯಿಲ್ಲ ಎಂಬ ನಿಜವನ್ನು ಮನಸ್ಸು ಒಪ್ಪಿಕೊಂಡಾಗ, ನೀವು ಅದನ್ನು ತಾಳ್ಮೆಯಿಂದ ನೋಡಲು ಶುರುಮಾಡುತ್ತೀರಿ. ನೀವು ಯೋಚನೆಗಳನ್ನು "ನಾನು" ಎನ್ನದೆ, ಒಂದು ಪ್ರಕ್ರಿಯೆ, ಪ್ರೋಸೆಸ್ ಎನ್ನುವುದಾಗಿ ನೋಡಲು ಶುರುಮಾಡುತ್ತೀರಿ. ಆಗ ಯೋಚನೆಗಳು ಬರುತ್ತವೆ, ಹೋಗುತ್ತವೆ, ಆದರೆ ನೀವು ಅವುಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ಅದು ಹೇಗೆ ಕೆಲಸ ಮಾಡುತ್ತೆ? ನೀವು ಕೋಪಗೊಂಡಾಗ, ನೀವು "ನಾನು ಕೋಪದಲ್ಲಿದ್ದೀನಿ" ಅಂತ ಅಲ್ಲ, "ನನ್ನೊಳಗೆ ಕೋಪ ಎಂಬ ಒಂದು ಯೋಚನೆಯ ಪ್ರಕ್ರಿಯೆ ನಡೆಯುತ್ತಿದೆ" ಎಂದು ನೋಡಿ ಶಾಂತವಾಗಿರಬಹುದು. ಇದು ಯೋಗ, ಧ್ಯಾನ. ಅನುಭವಿಸಿ ಪ್ರಜ್ಞೆಯಿಂದ ನೋಡಬಹುದು. ನಿಮ್ಮ ಯೋಚನೆಗಳನ್ನು ಅನಂತ ಬ್ರಹ್ಮಾಂಡದ ದೃಷ್ಟಿಯಿಂದ ನೋಡಿದಾಗ, ಅವು ಅಷ್ಟೊಂದು ಮುಖ್ಯವಿಲ್ಲ ಎಂಬ ಅರಿವು ಬರುತ್ತದೆ. ಈ ಅರಿವು, ನಿಮ್ಮ ಯೋಚನೆಗಳೊಂದಿಗೆ ನೀವು ಗುರುತಿಸಿಕೊಳ್ಳದಂತೆ ಮಾಡುತ್ತದೆ. ಆಗ ನೀವು ಹೆಚ್ಚು ಶಾಂತ, ಸ್ಪಷ್ಟ ಮನಸ್ಸಿನೊಂದಿಗೆ ಬದುಕಲು ಸಾಧ್ಯವಾಗುತ್ತದೆ.